ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Sahana Cooking and Vlog channel ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮದುವೆ ಮನೆಗಳಲ್ಲಿ ಮಾಡುವ ಪ ವರ್ಕಿ ಪಾಯಸನ ಮಾಡ್ತಾಯಿದ್ದೀನಿ. ಇದು ಬಂದು ತುಂಬಾ ಟೇಸ್ಟಿಯಾಗಿ ರುಚಿ ರುಚಿಯಾಗಿತ್ತು. ಈಗ ಚಳಿಗಾಲಕ್ಕಂತೂ ತುಂಬಾ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿ ಮಾಡಿಕೊಂಡು ನೀವು ತಿನ್ಬೋದು. ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಅಷ್ಟೇ ರುಚಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಇದನ್ನು ನೀವು ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಿಗೆ ಹೋದಾಗ ಈಗಂತೂ ಇದು ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ, ಅಷ್ಟು ರುಚಿಯಾಗಿ ಮಾಡಾಕ್ತಾರೆ. ಇದಕ್ಕೆ ನಾನು ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಕೋವಾನ ತೊಗೊಂಡಿದ್ದೀನಿ. ಕೋವಾ ಅಂತೂ ಇದಕ್ಕೆ ಹಾಕ್ಕೊಳ್ಳೇಬೇಕು, ಅದೇ ಹೆಚ್ಚು ಟೇಸ್ಟ್ ಆಗಿರೋದು. ಮತ್ತು ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಜೊತೆಗೆ ಗೋಡಂಬಿ, ಸ್ವಲ್ಪ ಒಣದ್ರಾಕ್ಷಿನ ತೊಗೊಂಡಿದ್ದೀನಿ, ಸ್ವಲ್ಪ ಪಿಸ್ತಾನ ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪಿಸ್ತಾನ ಬಿಡಿಸಿಟ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲೇ ಯಾವ ಥರ ಡ್ರೈ ಫ್ರೂಟ್ಸ್ ಬೇಕಿದ್ದರೂ ಹಾಕ್ಕೊಳ್ಬೋದು. ಇದು ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಅಷ್ಟೇ ಮನೆಯಲ್ಲಿರೋ ಡ್ರೈ ಫ್ರೂಟ್ಸ್ಗಳನ್ನೇ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ತಗೊಂಡು ಒಂದು ಒಂದು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಂಡ ನಂತರ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಈಗ ನಾನು ಒಂದು ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆಗೆ ಒಂದು ಒಂದೂವರೆ ಲೋಟ ಅಷ್ಟು ನೀರನ್ನ ಹಾಕ್ಕೊಂಡು, ಅಂದರೆ ಒಂದು ಎಳೆ ಪಾಕ ಬರೋ ಥರ ಇಟ್ಕೊಳ್ತೀನಿ. ಅಂದರೆ ಪಾಕ ಬರಲೇಬೇಕಂತ ಏನಿಲ್ಲ, ನೀರಲ್ಲಿ ಚೆನ್ನಾಗಿ ಕರಗಿಸ್ಕೊಂಡು ಒಂದು ಐದು ನಿಮಿಷ ಕುದ್ರೆ ಸಾಕು. ಸ್ವಲ್ಪ ಏಲಕ್ಕಿನೂ ನಾನು ಇದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಬೇಕ್ರಿಗಳಲ್ಲಿ ಸಿಗುತ್ತೆ ನೋಡಿ ವರ್ಕಿ, ಸಪ್ಪೆ ವರ್ಕಿ ಅಂತ ಸಿಗುತ್ತೆ, ಬೇಕ್ರಿಗಳಲ್ಲೇ ಸಿಗೋದಿದು. ಅದನ್ನು ತೊಗೊಬಂದು ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಅಂದರೆ ತೀರಾ ಪುಡಿ ಮಾಡ್ಕೊಳ್ಳೋದು ಬೇಡ, ತೀರಾ ದಪ್ಪನೂ ಇರೋದು ಬೇಡ, ಈ ಥರ ಮಾಡಿಕೊಂಡ್ರೆ ಸಾಕು. ಡ್ರೈ ಫ್ರೂಟ್ಸು ಅಷ್ಟೇ ನಾನು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕೋವಾನ ಕಟ್ ಮಾಡಿ ಕೂಡ ಎತ್ತಿಟ್ಕೊಂಡ್ಬಿಡ್ತೀನಿ. ಕೋವಾನು ಕಟ್ ಮಾಡಿ ನಂತರನೇ ನಾನು ಒಂದು ಬಾಣಲೆಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ ನಂತರ ನಾನು ಡ್ರೈ ಫ್ರೂಟ್ಸ್ನ ಎಣ್ಣೆಯಲ್ಲೇ ಸಾರಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ನಾನು ಮೂರು ಟೇಬಲ್ ಸ್ಪೂನ್ ಎಣ್ಣೆಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡ ನಂತರ ಅದೇ ಬಾಣಲಿಗೆ ನಾನು ಕಾ ಐದು ಆಲ್ರೆಡಿ ಕಾಯಿಸಿಟ್ಕೊಂಡಂಥ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ. ಈ ಹಾಲು ಅಷ್ಟೇ ಚೆನ್ನಾಗಿ ಕುದಿಬೇಕು. ಕುದಿ ಬರೋವರೆಗೂ ಕೋವಾನ ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಯಾವ ಥರ ಅಂದರೆ ಒಂದು ಗೋಧಿ ಹಿಟ್ಟಿನ ಥರ ಕಲಿಸ್ಕೊಂಡ್ರೆ ಸಾಕು. ಆಲ್ರೆಡಿ ಪಾಕ ಕೂಡ ರೆಡಿಯಾಗಿದೆ. ಈಗ ನಾನು ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಕೋವಾನು ಕೂಡ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ಹಾಲಿಗೆ ಕೋವನ ಹಾಕ್ಕೊಂಡು ಸೌಟಲ್ಲಿ ತಿರ್ಕೊಳ್ತಾ ಬರಬೇಕು. ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಅದು, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ ಅಂತ ಹೇಳಿ ಹಾಕ್ತಾ ಹಾಕ್ತಾನೆ ತಿರ್ಕೊಂಡೇ ಬರಬೇಕು. ಇದು ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಇದು ಫುಲ್ಲಾಗಿ ಪೇಸ್ಟ್ ಎಲ್ಲ ಕರಗಿದೆ. ಸೊ ಈಗ ನಾನು ಕ ರೆಡಿಯಾಗಿ ಇಟ್ಕೊಂಡಂತಹ ಸಕ್ಕರೆ ಪಾಕನೂ ಕೂಡ ಇದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಪಾಕ ಅಂದರೆ ಜಾಸ್ತಿ ಬರೋದು ಬೇಡ, ಒಂದೆಳೆ ಪಾಕ ಬಂದರೆ ಸಾಕು. ಈಗ ಗ್ಯಾಸ್ನ ಲೋ ಫ್ಲೇಮಿಂದ ಸ್ವಲ್ಪ ಹೈ ಫ್ಲೇಮ್ಗೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಕುದಿ ಬರಬೇಕು. ತುಂಬಾ ಟೇಸ್ಟಿ ಅಂತೂ ತುಂಬಾ ಚೆನ್ನಾಗಿತ್ತು ಮಾಡಿದ್ದು. ಈಗ ಇದು ಕುದಿ ಬರಬೇಕಾದ್ರೇ ಆಲ್ರೆಡಿ ನಾವು ಕೈಯಿಂದ ಕಲಸಿಟ್ಕೊಂಡಂತಹ ವರ್ಕಿನ ಹಾಲು ಹಾಲಿಗೆ ಹಾಕೊಂಡ್ಬಿಡೋಣ. ಇವಾಗ ಸ್ವಲ್ಪ ಗ್ಯಾಸ್ನ ಕಡಿಮೆಯಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರ್ಕೊಳ್ಳಿ. ಗಂಟಾಗ್ಬಿಡತ್ತೆ, ಗಂಟ ಆಗದೆ ಇರೋ ಥರ ತಿರ್ಕೊಂಡ್ರೆ ಸಾಕು. ಇದು ಕುದೀತಾ ಕುದೀತಾ ಇನ್ನೂ ಹೆಚ್ಚು ಗಟ್ಟಿ ಆಗುತ್ತೆ. ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನು ಅಂದರೆ ಕಾಲು ಕಪ್ ಆಗೋಷ್ಟು ನಾನು ಬಾದಾಮ್ ಪೌಡರ್ನ ತೊಗೊಂಡಿದ್ದೀನಿ. ಬಾದಾಮ್ ಪೌಡರ್ ಅಂತೂ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಕಲರು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಒಂದು ಕಾಲು ಕಪ್ ಅಂದರೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಳತೆಯಲ್ಲಿ ಬಾದಾಮಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಅಂತೂ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಅದು ಗಟ್ಟಿ ಆಗೋವರೆಗೂ ಕುದಿಸ್ಕೊಳ್ಬೇಕು. ಇದು ಕುದಿಸ್ಕೊಳ್ತಿದ್ದಂಗೆ ನಾನು ರೆಡಿಯಾಗಿ ಇಟ್ಕೊಂಡಂತಹ ಡ್ರೈ ಫ್ರೂಟ್ಸ್ನು ಹಾಕ್ಕೊಂಡ್ಬಿಡ್ತೀನಿ. ಡ್ರೈ ಫ್ರೂಟ್ಸ್ ಹಾಕೊಂಡ ನಂತರನೂ ನಾನು ಒಂದು ಐದು ನಿಮಿಷ ಅಂದರೆ ನಾವೇನು ಹಾಕಿರ್ತೀವಿ ವರ್ಕಿ ಅದು ಹಾಲಲ್ಲೇ ಚೆನ್ನಾಗಿ ಬೆಂದು ಗಟ್ಟಿ ಬರಬೇಕು. ನೋಡಿ, ಇದನ್ನು ಸೌಟಿಂದ ತಿರ್ಕೊಳ್ತಾನೆ ಇರಬೇಕು. ಸ್ವಲ್ಪ ಕೋವಾ ಹಾಕಿರೋದ್ರಿಂದ ಗಟ್ಟಿ ಆಗಿಬಿಡುತ್ತೆ, ಜೊತೆಗೆ ಗಂಟು ಗಂಟು ಕೂಡ ಆಗಬಾರ್ದು ಅಂತ ಹೇಳಿ ವರ್ಕಿನೂ ಅಷ್ಟೇ, ಇದು ಹಾಲಲ್ಲಿ ಬೆಂದಷ್ಟು ಗಟ್ಟಿ ಆಗಿಬಿಡುತ್ತೆ. ಸೊ ತಳ ಹತ್ತಲಿಕ್ಕೆ ಬಿಡಬಾರ್ದು. ಇವಾಗ ನಾನು ಇದನ್ನು ಸೌಟಿಂದ ತಿರ್ಕೊಳ್ತಾನೆ ಇದ್ದೀನಿ. ಜೊತೆಗೆ ಇದು ಇನ್ನೂ ಒಂದು ಐದು ನಿಮಿಷ ಕುದಿ ಬಂದರೆ ಸಾಕು. ಇದನ್ನು ನೀವು ಫಂಕ್ಷನ್ಗಳಲ್ಲಿ, ಬರ್ಡೇಗಳಲ್ಲಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಫ್ಯಾಮಿಲಿಗೆ, ಫ್ರೆಂಡ್ಸ್ಗಳಿಗೆ ನೀವು ಯಾರಾದರೂ ಬಂದರೂ ಕೂಡ ದಿಢೀರಂತ ಈ ಪಾಯಸನ ಮಾಡ್ಕೊಳ್ಬೋದು. ಈಗ ನಾನು ಸ್ಟೌವ್ನ ಆಫ್ ಮಾಡಿಕೊಂಡು ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ, ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಅಂತೂ ತುಂಬಾ ಖುಷಿಪಟ್ಟರು ಇದನ್ನು ಫಸ್ಟ್ ಟೈಮ್ ಮಾಡಿರೋದ್ರಿಂದ, ಅಷ್ಟೇ ರುಚಿಯಾಗಿತ್ತು. ಇನ್ನು ಮಕ್ಕಳಂತೂ ಇಷ್ಟಪಟ್ಟೆ ತಿಂದರು. ಸೊ ನೀವು ಕೂಡ ಈ ಚಳಿಗಾಲದಲ್ಲಿ ಈ ಥರ ಒಂದು ವರ್ಕಿ ಪಾಯಸನ ಮಾಡಿ, ಹೆಲ್ತಿಯಾಗೂ ಇರುತ್ತೆ, ಜೊತೆಗೆ ಟೇಸ್ಟಿಯಾಗೂ ಇರುತ್ತೆ. ಅಥವಾ ಫ್ಯಾಮಿಲಿಗಳಲ್ಲಿ ಫಂಕ್ಷನ್ಗಳಿಗೆ ಒಂದು ಸ್ವೀಟ್ ಅನ್ನೋದಾದರೆ ಈ ಥರ ಒಂದು ವರ್ಕಿ ಪಾಯಸನ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ, ಜೊತೆಗೆ ಖುಷಿನೂ ಕೂಡ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you to all.